ಸನಾತನ ಹಿಂದೂ ರಾಷ್ಟ್ರಕ್ಕೆ ಜೈ ಶ್ರೀರಾಮ್. ಕನ್ನಡ ಶ್ರೀಗಳಿಗೆ ಜಿಲ್ಲಾ ನಿರ್ಬಂಧ ಹೇರಿರುವ ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಹಿಂದೂ ವಿರೋಧಿ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಹಿಂದೂ ವಿರೋಧಿ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನ.
ಈಗ ಈ ಒಂದು ಪ್ರತಿಭಟನೆಯನ್ನ ಖಂಡಿಸಿ ಹೋರಾಟ ಮಾಡೋದನ್ನು ಉದ್ದೇಶಿಸಿ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಅವ್ರ ನಂತರ ಮತ್ತೆ ಎಲ್ಲರಿಗೂ ಅವಕಾಶ ನೀಡ್ತಾರೆ. ದಯವಿಟ್ಟು ನಿಮ್ಮ
ಗುರುಭ್ಯೋ ನಮಃ. ಇಲ್ಲಿ ನೆರೆದಂತ ಎಲ್ಲ ಸಂತ ಮಹಂತರ ಸದ್ಭಕ್ತರೇ, ಅಭಿಮಾನಿಗಳೇ, ತಮಗೆಲ್ಲ ಶರಣು. ಆದ್ದರಿಂದ ಇದಕ್ಕ ಧರ್ಮಭೂಮಿ, ಪುಣ್ಯಭೂಮಿ ಅಂತ ಕರಿತಾ ಬಂದಾರ. ಅಂತ ರಾಷ್ಟ್ರ ಸಂತರಲ್ಲಿ ಅಗ್ರಗಣ್ಯರಾಗಿ ಒಬ್ಬರಾದಂತ ಕನೇರಿ ಶ್ರೀಗಳಿಗೆ ಈ ರಾಜ್ಯ ಸರ್ಕಾರ ನಿರ್ಬಂಧ ಹೇರಿ ಇಡೀ ಸಂತ ಕುಲಕ್ಕೆ ಅವಮಾನ. ಯಾವ ಸರ್ಕಾರವು ಸಂಶೋಧನೆ ಮಾಡದಷ್ಟು ಅಗ್ರಿಕಲ್ಚರ್ ಕೃಷಿ ಒಳಗೆ ಸಂಶೋಧನೆಯನ್ನು ಮಾಡಿ ಸಾವಯವ ಕೃಷಿಗೆ ಅತ್ಯಂತ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಂತ ಶ್ರೀಗಳು ಯಾರು ಇದ್ರೆ ಇಡೀ ದೇಶದೊಳಗ ಕನೇರಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿವರು. ಗೋ ಸಂತತಿಯನ್ನು ರಕ್ಷಣೆ ಮಾಡ್ಲಿಕ್ಕಾಗಿ ಗೋ ಉತ್ಪನ್ನಗಳನ್ನು ಉತ್ಪಾದನೆ ಮಾಡಿ ಯಾವುದೇ ವ್ಯವಹಾರ ಬ್ಯಾಡ ಅಂತೇಳಿ ಸನ್ಯಾಸತ್ವವನ್ನು ತಗೊಂಡು ಧರ್ಮ ಜಾಗೃತಿಗಾಗಿ ಆ ಎಲ್ಲ ವ್ಯವಹಾರದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಭಕ್ತರಿಂದ ಮಾಡಿಸ್ತಾ ಗೋ ಸಂತತಿಯನ್ನ ದೇಶದೊಳಗ ಮೊದಲು ನೂರಾರು ತಳಿ ಇತ್ತು, ಇವತ್ತು ಒಂದು ಐವತ್ತು ತಳಿಯನ್ನು ನಾವು ಕನ್ನೇರಿ ಮಠದೊಳಗೆ ನೋಡ್ಬೋದು. ಕನಿಷ್ಠ ಮೂರು ಸಾವಿರ ಆಕಳುಗಳನ್ನ ತಾವೇ ಸಾಕಿ ಜೊತೆಗೆ ಭಕ್ತರ ಸಹಕಾರದಿಂದ ಅದನ್ನೆಲ್ಲ ವ್ಯಾಪಾರ ದೃಷ್ಟಿಯಿಂದ ಆಗ್ಲಿ, ಸಂಸ್ಕೃತಿ ಬೆಳೆಯುವ ದೃಷ್ಟಿಯಿಂದ ಆಗ್ಲಿ, ರೈತರಿಗೆ ಹಿತ ಆಗ್ಲಿ ಅನ್ನುವಂಥ ಒಂದು ಅರಿವು ಮೂಡಿಸುವ ದೃಷ್ಟಿಯಿಂದ ಆಗ್ಲಿ ಅತ್ಯಂತ ಶ್ರೇಷ್ಠ ಕಾರ್ಯವನ್ನು, ಯಾವ ಸರ್ಕಾರನು ಮಾಡದಂತ ಕಾರ್ಯವನ್ನು ನಮ್ಮ ಕನೇರಿ ಪೂಜ್ಯ ಶ್ರೀಗಳು ಮಾಡ್ತಾ ಇದ್ದಾರೆ. ಅಂತ ಒಬ್ಬ ಶ್ರೇಷ್ಠ ಸಂತರನ್ನ ಕೆಲವೊಂದು ಕುತ್ಸುತ ಬುದ್ಧಿಯ ಕಾವಿದಾರಿ ಡೋಂಗಿ ಸಾಧುಗಳ ಮಾತು ಕೇಳಿ, ಜೊತೆಗೆ ತಮ್ಮ ರಾಜಕೀಯ ಸ್ವಾರ್ಥ ಲಾಲಸೆಗಾಗಿ ಪೂಜ್ಯರನ್ನ ನಿರ್ಬಂಧ ಹೇರಿ ನಮ್ಮ ಸಂತ ಕುಲಕ್ಕೆ ಅವಮಾನ ಮಾಡ್ತಾ ಇದೆ ಈ ಸರ್ಕಾರ. ಸಂತ ಮಣಿ ಮಣಿ ಸಂಚಾರ ಮಾಡಿ ಧರ್ಮ ಜಾಗೃತಿಯನ್ನ ಮಾನವ ಕುಲಗಳಿಗೆ ಬೇಕಾದಂತ ಬೋಧನೆಯನ್ನ ಮಾಡ್ತಾರ ಹೊರತು ಎಲ್ಲಿ ಬಾಂಬ್ ಬಿಡ್ರಿ, ಗುಂಡು ಹಾರಿಸ್ರಿ ಅಂತ ಎಂದೂ ಹೇಳುದಿಲ್ಲ ಸಂತ. ನಿರ್ಮಾಣ ಮಾಡಿಸಿದಂತ ಡೋಂಗಿಗಳಿಗೆ ರಕ್ಷಣೆ ಕೊಡ್ತಾರ. ನಮ್ಮ ದೇವಾನ ದೇವತೆಗಳನ್ನ ಅಶ್ಲೀಲವಾಗಿ ಮಾತಾಡಿದಂತ ಡೋಂಗಿ ಕಾವಿದಾರಿಗಳಿಗೆ ರಕ್ಷಣೆ ಕೊಡ್ತಾರ. ಧರ್ಮವನ್ನ ಒಡಿತಕ್ಕಂತ ಕುತ್ಸುತ್ತ ಮನಸ್ಸುಗಳಿಗೆ ರಕ್ಷಣೆ ಬೆಂಗಾವಲವನ್ನು ಕೊಡ್ತಾರ. ಅದ ಧರ್ಮವನ್ನ ಜಾಗೃತಿ ಮಾಡ್ಬೇಕಂತ ಹೊರಟಂತ ಶ್ರೇಷ್ಠ ಸಂತರಿಗೆ ನಿರ್ಬಂಧವನ್ನು ಹೇರ್ತಾರ, ಬೆದರಿಕೆ ಹಾಕ್ತಾರ, ಕೇಸ್ ಹಾಕ್ತಾರ. ತಿಳ್ಕೊಳ್ರಿ, ಇದೆಲ್ಲಕ್ಕೆ ಕಾರಣ ಏನಂದ್ರ ನಮ್ಮ ಮಂದಿ ಬಿಟ್ಟಿ ಭಾಗ್ಯಕ್ಕೆ ಬಿಟ್ಟಿ ಓಟ್ ದಾನ ಕೊಟ್ಟಿದ್ರ ಪರಿಣಾಮ ಇದು ನೆನಪಿರ್ಲಿ. ಜನರು ಸುಳ್ಳು ಆಸುಬೃತನಕ್ಕೆ ಬಿದ್ದು ನಮ್ಮ ಕಲ್ ಮ್ಯಾಗ ಕಾಲ್ ಮ್ಯಾಗ ನಾವ ಕಲ್ ಚಲ್ ಚಲ್ಕೊಳಕತ್ತೇವಿ. ಅದಕ್ಕೆ ಜನರು ಜಾಗೃತ ಆಗ್ಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕು. ಒಬ್ಬ ಸಂತನ ಸಾಮರ್ಥ್ಯ ಏನು, ಒಬ್ಬ ಸಂತ ಮನಸ್ಸು ಮಾಡ್ರ ಇಡೀ ಜಗತ್ತನ್ನ ಹೆಂಗ ಬದಲಾವಣೆ ಮಾಡಬಲ್ಲ ಅನ್ನೋದಕ್ಕ ಸಾಕಷ್ಟು ಸಂತರು ಇವತ್ತ ಸ್ವಾಮಿ ವಿವೇಕಾನಂದರು ಇರ್ಬೋದು, ಬಾಬಾ ರಾಮದೇವ್ ಇರ್ಬೋದು, ಅನೇಕ ಸಾಧು ಸಂತರು ತಮ್ಮ ಬರೀ ತಪೋಬಲದ ಜ್ಞಾನ ಬೋಧನೆಯಿಂದ ಇಡೀ ಜಗತ್ತಿಗೆ ಜ್ಞಾನವನ್ನು ದಾರಿ ಇರ್ತಾ ಇದ್ದಾರೆ. ಬರಂಗಿಲ್ಲ, ಅಧಿಕಾರಕ್ಕಂತೂ ಬರಂಗಿಲ್ಲ. ಆ ರೀತಿ ಒಳಗೆ ನಮ್ಮ ಸಮಾಜ ಎಚ್ಚರ ಆಗ್ಬೇಕಾಗೈತಿ. ನಮ್ಮ ಸಂಸ್ಕೃತಿಯ ಮೂಲ ಬೇರುಗಳು ಎಲ್ಲಿ ಅದಾವ ಅಂದ್ರೆ ಸಂತರಲ್ಲಿ ಅದಾವ. ಒಬ್ಬ ಪ್ರಾಮಾಣಿಕ ಸಂತ ಇಡೀ ವೇದದ ಸಾರ ಅಂತ ಹೇಳ್ತಾರ. ಒಬ್ಬ ಪವಿತ್ರವಾದಂತ ಜೀವನವನ್ನು ನಡೆಸಿಕೊಂಡು, ತಪೋಮಯ ಜೀವನವನ್ನು ನಡೆಸಿಕೊಂಡು ಸಮಾಜಕ್ಕಾಗಿ ತನ್ನನ್ನು ತಮ್ಮ ಸಮರ್ಪಿಸಿಕೊಂಡಂತ ಸಂತನ ಆದರ್ಶವೇ ವೇದದ ಸಾರ ಅಂತ ಮಹಾತ್ಮರೆಲ್ಲ ಹೇಳ್ತಾರೆ. ಆ ದೃಷ್ಟಿಯೊಳಗ ಸರ್ಕಾರಕ್ಕೆ ಎಚ್ಚರಿಕೆ ಹೇಳುವಂತದ್ದಾಗಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಅದಕ್ಕೆ ತಹಸೀಲ್ದಾರರ ಮೂಲಕ ರಾಜ್ಯಪಾಲ ಇದ್ದೇವೆ. ಆ ಸರ್ಕಾರಕ್ಕ ಕಿವಿ ಹಿಂಡಿ ಸಂತರ ನಿರ್ಬಂಧವನ್ನು ಹಿಂತಕ್ಕೊಂಡು ಒಬ್ಬ ಶ್ರೇಷ್ಠ ಸಂತನನ್ನ ಅವಮಾನಿಸುವುದು ಇಡೀ ಹಿಂದೂ ಸಮಾಜಕ್ಕೆ ಅವಮಾನ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಚೀಮಾರಿ ಹಾಕ್ಬೇಕು. ಜೊತೆಗೆ ನಮ್ಮ ಸಮಾಜನೂ ಎಚ್ಚರ ಆಗ್ಬೇಕು. ನಾವು ಬರೇ ನಮ್ ನಮ್ ಜಾತಿ, ನಮ್ ನಮ್ ಕುಲ ಇದನ್ನ ನೋಡ್ಕೊಂಡು ಒಡ್ಯಾಕತ್ತೇವಿ, ಹಂಗಾಗ್ಬಾರ್ದು. ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು. ತಿಳ್ಕೊಡ್ರಿ, ಜಗತ್ತಿನಾಗ ಏನಾರ ಶಾಂತಿ ನಿರ್ಮಾಣ ಆಗ್ಬೇಕಾಗಿದ್ರ, ಸಮಾನತೆ ಇರ್ಬೇಕಾಗಿದ್ರ, ಜಾತ್ಯತೀತತೆ ಆದಂತ ವಿಶಾಲ ಮನೋಭಾವ ಉಳಿಬೇಕಾಗಿದ್ರ ಅದು ಹಿಂದೂ ಸಮಾಜ ಇದ್ರ ಮಾತ್ರ ಸಾಧ್ಯ ಹೊರತು ಬ್ಯಾರೆ ಯಾವ ಸಮಾಜದಿಂದನೂ ಸಾಧ್ಯ ಇಲ್ಲ.
ನಮ್ಮಲ್ಲಿ ಸ್ವಾಭಾವಿಕವಾಗಿ ರಕ್ತದೊಳಗೆ ಐತದ. ಇವನಾರವ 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 ಎಂದೆನಿಸಿದಲಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ನಮ್ಮ ಶರಣರು, ಉಪನಿಷತ್ತುಗಳು ಎಲ್ಲರೂ ಹೇಳ್ಕೊತ ಬಂದ್ರೆ ನಾವು ಅದನ್ನ ಬೋಧನೆ ಮಾಡ್ತೀವಿ. ನಾವು ಜೈಲು ಕಟ್ತಾ ಅಲ್ಲೇ ಅಲ್ಲೇ ಅಲ್ಲೆಲ್ಲೇ ಬಾಂಬಿನ ಫ್ಯಾಕ್ಟ್ರಿ ತಯಾರು ಮಾಡ್ತಿದ್ದೀವಿ ಸಂತರು. ನಾವು ಆ ಜಾತಿಯವರಲ್ಲ, ನಾವು ಜಗತ್ತಿಗೆ ಶಾಂತಿಯನ್ನು ಕೊಡೋರು. ಶಾಂತಿಯನ್ನು ಕೊಡ್ತಕ್ಕಂಥವ್ರಿಗೆ ನಿರ್ಬಂಧ ಹೇರಕತ್ತಾರ ಅಂದ್ರೆ ಜಗತ್ತು ಅಶಾಂತ ಆಗ್ಲಿ ಅಂತ ಇವ್ರ ಉದ್ದೇಶ. ಆ ದೃಷ್ಟಿಯೊಳಗ ಸನಾತನ ಸಂಸ್ಕೃತಿ ಇಡೀ ಭಾರತೀಯರೆಲ್ಲರೂ ಒಗ್ಗಟ್ಟಾಗಬೇಕಾಗೈತಿ, ಭಾರತವನ್ನ ಶಾಂತವಾಗಿ ಇಡಬೇಕಾಗೈತಿ. ಅದಕ್ಕೆ ಬರೇ ಸರ್ಕಾರಕ್ಕೆ ಚೀಮಾರಿ ಹಾಕಿರಾಗುದಿಲ್ಲ, ನಮ್ಮ ಸಮಾಜವು ಎಚ್ಚರ ಆಗ್ಬೇಕು. ಮನಿ ಮನಿ ಒಳಗ ನಾವೆಲ್ಲ ಎಚ್ಚರ ಆಗ್ಬೇಕು, ಒಗ್ಗಟ್ಟಾಗ್ಬೇಕು, ಒಂದಾಗಿರ್ಬೇಕು. ಅಂದಾಗ ಇದು ಸಾಂಕೇತಿಕ ರಾಜ್ಯಪಾಲರಿಗೆ ಮನವಿ ಕೊಡೋದಾಗ್ಲಿ, ನೀವೇನೋ ಒಂದು ಆಜ್ಞೆ ಮಾಡೋದಾಗ್ಲಿ, ಆದ್ರೆ ಸಮಾಜ ಎಚ್ಚರಗಳು ಹೌದು, ಇಂಥ ದುಷ್ಟ ಶಕ್ತಿಗಳು ನಮ್ಮ ಮ್ಯಾಗ ಆಕ್ರಮಣ ಮಾಡ್ತಾ ಇರ್ತಾವ. ಅದಕ್ಕೆ ನಾವೆಲ್ಲ ಎಚ್ಚರ ಆಗ್ಬೇಕು. ಆ ದೃಷ್ಟಿಯೊಳಗ ಸಂತ ಮಹಾತ್ಮರ ಅವಮಾನವನ್ನ ಸರ್ಕಾರ ಕ್ಷಮಾಪಣೆ ಕೇಳಿ ಅದನ್ನ ಹಿಂದ್ ಕಲ್ಕೋಬೇಕಂತ ಹೇಳಿ ಅವ್ರಿಗೆ ಒಂದು ಆಜ್ಞೆ ಮಾಡ್ತಾ, ಇನ್ನು ಪೂಜ್ಯರ ಮಾತಾಡೋರದಾರ, ಅವ್ರಿಗೆ ಅವಕಾಶ ಕೊಡೋಣ ಅಂತ ಹೇಳಿ ನಾನು ಯಾರು ಮಾತನ್ನು ಮುಗಿಸ್ತೇನೆ. ಭಾರತ್.
ಸೇವೆಯ ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ.
ಪರವಾಗಿ, ನ್ಯಾಯದ ಪರವಾಗಿ, ಕೃಷಿಯ ಪರವಾಗಿ, ಗೋವಿನ ರಕ್ಷಣೆಯ ಹಿನ್ನೆಲೆಯಲ್ಲಿ ಜೀವಿಸ್ತಾ ಇರ್ತಕ್ಕಂಥ ನಮ್ಮ ದೇಶದ ರಾಷ್ಟ್ರ ಸಂತರು ಪರಮಪೂಜ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರ ನಿರ್ಬಂಧದ ಹಿನ್ನೆಲೆಯಲ್ಲಿ ನಾವೆಲ್ಲ ಇವತ್ತಿಲ್ಲಿ ಪ್ರತಿಭಟಿಸ್ತಾ ಇದ್ದೇವೆ. ಬಂಧುಗಳೇ, ಈ ಸರ್ಕಾರಗಳು ಏನ್ ತಿಳ್ಕೊಂಡಾರೋ ಮಹಾತ್ಮರಿಗೆ ಗೊತ್ತಿಲ್ಲ. ಮಹಾತ್ಮರಂದ್ರೆ ಆದ್ರೆ ಮಹಾತ್ಮರ ಶಕ್ತಿ ಏನು ಅನ್ನುವಂತಹದ್ದು ಇವತ್ತಿನ ಈ ಹಿಂದೂ ಸಮಾಜ ಜಾಗೃತಗೊಳ್ಳಬೇಕು ಮತ್ತು ಈ ಹಿಂದೂ ಸಮಾಜ ಮುಂದಿನ ದಿನಗಳಲ್ಲಿ ಸರಿಯಾದ ಉತ್ತರವನ್ನ ಸರ್ಕಾರಕ್ಕೆ ಕೊಡಬೇಕು. ಈ ಸರ್ಕಾರಗಳಂತೂ ಎಚ್ಚರ ಆಗೋದೇ ಇಲ್ಲ. ಇವು ನಾವ್ ಎಷ್ಟೇ ಎಚ್ಚರ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಇದು ಎಚ್ಚರ ಆಗೋದಿಲ್ಲ. ಇದು ನಾವೆಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಪ್ರತಿಯೊಂದು ತಾಲೂಕುಗಳಲ್ಲಿ ನಾವು ಇದೇ ರೀತಿ ಪ್ರತಿಭಟನೆಯನ್ನ ಮಾಡಿಸುವ ಮುಖಾಂತರ ಸಮಾಜಕ್ಕೆ ಎಚ್ಚರ ಮಾಡುವಂತ ಕೆಲಸ ಆಗ್ಬೇಕು. ಬಂಧುಗಳೇ, ನಾವೇ ಇವತ್ತು ಭ್ರಷ್ಟರಾಗಿ ಈ ಭ್ರಷ್ಟ ಸರ್ಕಾರಕ್ಕೆ ವೋಟ್ ಹಾಕಿದಂತವ್ರು ಇವತ್ತು ಇವತ್ತು ನಮ್ಮನ್ನ ನಡೆಸ್ಕೊಳ್ತಕ್ಕಂಥ ಈ ರಾಜಕಾರಣಿಗಳು ನೋಡಿದ್ರೆ ಒಂದು ಕಡೆ ಭಯೋತ್ಪಾದಕರನ್ನ ಹೋಲಿಸ್ತಾ ಅವರಿಗೆ ಜೈಲುಗಳಲ್ಲಿ ಜೈಲಿನಲ್ಲಿ, ಆದ್ರೆ ನ್ಯಾಯದ ಪರವಾಗಿ, ಗೋಮಾತೆಯ ಪರವಾಗಿ, ನ್ಯಾಯಯುತವಾದ ಕೃಷಿಯ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ರಾಷ್ಟ್ರ ಸಂತರನ್ನ ನಿರ್ಬಂಧಿಸ್ತಾ ಹೋಗ್ತಾ ಇದೆ ಬಂಧುಗಳೇ. ಇವತ್ತು ಮೊದಲು ಎರಡು ರಾಜ್ಯ ಎರಡು ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿದ್ರು, ಈಗ ಧಾರವಾಡ ಜಿಲ್ಲೆ ಮೂರು ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿದ್ರು. ಆದ್ರೆ ಸರ್ಕಾರಕ್ಕೆ ನಾವು ಎಚ್ಚರ ಕೊಡ್ತೇವೆ, ಇದು ಬಹಳ ದಿನ ನಡೆಯೋದಿಲ್ಲ ನಿಮ್ಮ ನಾಟಕ, ಇವತ್ತಿಲ್ಲ ನಾಳೆ ಸತ್ಯದ ಅರಿವು ಜನರಿಗೆ ಆಗೇ ಆಗುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಬಂಧುಗಳೇ, ನಮ್ಮ ಧರ್ಮದ ದೇವಾನು ದೇವತೆಗಳಿಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ ತಿಂಗ್ ವರ್ಷಗಟ್ಟಲೆ ಬೈಕೋತ ಅಡ್ಡಾಡಿದ್ರು. ಅಂತ ಬೂಟಾಟಿಕೆಯ ಕಾವಿಧಾರಿಗಳಿಗೆ ಸರ್ಕಾರ ಪದ್ಮವಿಭೂಷಣ ಕೊಡುತ್ತೆ ಬಂಧುಗಳೇ. ಆದ್ರೆ ನಿಜವಾಗ್ಲೂ ರಾಷ್ಟ್ರದ ಪರವಾಗಿ, ಹಿಂದುತ್ವದ ಪರವಾಗಿ, ಗೋಮಾತೆಯ ಪರವಾಗಿ ಕೆಲಸ ಮಾಡ್ತಕ್ಕಂತ ಶ್ರೀಗಳಿಗೆ ಇವತ್ತ ಬಂಧನ ಹೇರ್ತಾ ಇದೆ. ಇದು ಮಹಮ್ಮದ್ ಗಜನಿಯ ಸರ್ಕಾರವೋ ಅಥವಾ ಅಕ್ಬರನ್ ಸರ್ಕಾರವೋ ಗೊತ್ತಾಗ್ತಾ ಇಲ್ಲ. ಇದು ಇದಂತೂ ನ್ಯಾಯಯುತವಾದಂತ ಸರ್ಕಾರ ಅಲ್ಲವೇ ಅಲ್ಲ ಬಂಧುಗಳೇ. ಇನ್ನೂ ಬಹಳ ಇನ್ನು ಜನಗಳಿದ್ದಾರೆ, ನಾಯಕರಿದ್ದಾರೆ ಮಾತಾಡೋರು. ಅದಕ್ಕೆ ಈ ಎರಡು ಮಾತುಗಳನ್ನ ನನ್ನ ಗುರುಗಳ ಪಾದ.
ಸುಮಾರು ಒಂದು ಎರಡು ಮೂರು ಜಿಲ್ಲಾದಿಂದ ನಿರ್ಬಂಧನೆ ಹೇರಿದ್ದಾರೆ ನಮ್ಮ ಕನ್ನೇರಪ್ಪರು. ಅದ್ರ ಸಲುವಾಗಿ ನಾವು ಆ ನಿರ್ಬಂಧನವನ್ನು ಹಿಂದೆ ತಕೊಳ್ಳಿ ಅಂತ ಇವಾಗ ನಾವು ಈ ಆಂದೋಲನ ಮುಖಾಂತರ ನಾವು ರಾಜ್ಯಪಾಲರಿಗೆ ಮನವಿ ಕೊಡ್ಲಿಕ್ಕೆ ಬಂದೆವು. ಅಂದ್ರೆ ಒಟ್ಟಿನಲ್ಲಿ ಏನ್ರಿ, ಇದು ಏನ್ ಮಾಡಕತ್ತಾರು ಈ ಸಮಾಜದಲ್ಲಿ ಏನೆಲ್ಲ ಮಾಡಕತ್ತಾರ ಅಂದ್ರೆ, ನಾವೆಲ್ಲ ಹಿಂದೂಗಳಾದವರು ಹಿಂಗ ಸುಮ್ಮನೆ ನೋಡ್ಕೊತ ಎಷ್ಟು ದಿವಸ ಕುಂಡ್ಬೇಕು, ಎಷ್ಟು ದಿವಸ ಕುಂಡ್ರಕ್ ಸಾಧ್ಯ ಇದೆ? ಹಿಂಗ ಕುಂತ್ರೆ ಮುಂದಿನ ದಿನಮಾನದಲ್ಲಿ ಏನು ಎಂತ ಪರಿಸ್ಥಿತಿ ಬರ್ತದಂದ್ರ, ಈಗೇನ ಬಾಂಗ್ಲಾದಲ್ಲಿ ಬಂದದ, ಈಗೇನ ಪಾಕಿಸ್ತಾನದಲ್ಲಿ ಬಂದದ ಅಂತ ಸನ್ನಿವೇಶ ಇನ್ನೂ ಉದ್ಭವ ಆಗ್ತದ. ಅದಕ್ಕಾಗಿ ಅಂತದ್ ಬರಬಾರ್ದಂತ ನಮ್ಮ ಕನ್ನೇರಪ್ಪರು ಏನ್ ಮಾಡ್ತಾರೆ, ಧ್ವನಿ ಎತ್ತದವರು. ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಈ ನಮ್ಮ ನಮ್ಮ ಒಳಗಡೆ ಜಾತಿ ವ್ಯವಸ್ಥೆಗಳನ್ನ ಧರ್ಮದ ಧರ್ಮ ಮಾಡ್ತೇವೆ ಅದನ್ನ ಮಾಡ್ತೇವೆ ಅಂತ ನಮ್ಮ ಜನರನ್ನ ಹೊಡೆದು, ನಮ್ಮ ಜನರನ್ನ ಹೊಡೆದ ಏನ್ ಮಾಡೋದಂದ್ರೆ ಆ ಜನರಿಗೆ ಬೆಳ ಬೆಳಕು ಮಾಡ್ಕೊಂಡ್ ಮಾಡೋದು. ಏನಪ್ಪಾ, ಕ್ರಿಶ್ಚಿಯನ್ರಲ್ಲಿ ಜಾತಿಗಳಿಲ್ಲ, ಹಾ ಇಸ್ಲಾಂದಲ್ಲಿ ಜಾತಿಗಳಿಲ್ಲ, ಅವ್ರ ಜಾತಿಗಳನ್ನೆಲ್ಲ ಮುಚ್ಚಿಡುದು. ನಮ್ಮ ಜಾತಿ ಒಳಗೆ ನೋಡಿ ಎಂತ ಅನ್ಯಾಯ ಮಾಡ್ತಾ ಇದ್ದಾರೆ ಇದು ರಾಜ್ಯ ಸರ್ಕಾರ ಅಂದ್ರೆ, ಎಲ್ಲ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ತಂದು ಹಚ್ಚಾತಾರೆ. ಏನು ಕುರುಬ ಕ್ರಿಶ್ಚಿಯನ, ಕ್ಷತ್ರಿಯ ಕ್ರಿಶ್ಚಿಯನ, ಬ್ರಾಹ್ಮಣ ಕ್ರಿಶ್ಚಿಯನ, ಲಿಂಗಾಯತ ಕ್ರಿಶ್ಚಿಯನ, ಇದು ಯಾರು ಹೇಳಿದ್ರು ಅವ್ರಿಗೆ? ಇದನ್ನ ಯಾಕೆ ಮಾಡಕ್ ಹೊಂಟಿದ್ರು? ಇಂಥದ್ದು ಮಾಡಿ ನಮ್ಮ ಸಮಾಜವನ್ನು ಒಡೆದು ಏನ್ ಮಾಡಕತ್ತಾರೆ ಅಂದ್ರೆ ನಮ್ಮ ಧರ್ಮವನ್ನು ಹಾಳಾಕಕ್ಕೆ ಪ್ರಯತ್ನ ಮಾಡಕತ್ತಾರೆ. ಇವತ್ತು ನಮ್ಮ ಸಮಾಜ ಎತ್ತರ ಆಗ್ಬೇಕು. ಎತ್ತರ ಆದ್ರೆ ಮಾತ್ರ ಮುಂದಿನ ದಿನಮಾನದಲ್ಲಿ ನಾವು ನೀವೆಲ್ಲರೂ ಉಳಿಯಕ್ಕೆ ಸಾಧ್ಯದ. ಎತ್ತರ ಆದ್ರೆ ಮಾತ್ರ ನಮ್ಮ ದೇವಸ್ಥಾನಗಳು ಉಳಿತಾವ, ಎತ್ತರ ಆದ್ರೆ ಮಾತ್ರ ನಮ್ಮ ಸಂಸ್ಕೃತಿ ಉಳಿತದ, ಎತ್ತರ ಆದ್ರೆ ಮಾತ್ರ ನಮ್ಮ ದೇಶ ದೇಶವಾಗಿ ಉಳಿತದ, ಭಾರತ್ ಭಾರತ್ ಮಾತೆ ದೇಶ ಭಾರತವಾಗಿ ಉಳಿತದ. ಈ ಭಾರತ ಮಾತೆ ಅನ್ಲಿಕ್ಕೆ ಅವ್ರು ಅನ್ನೋದಿಲ್ಲ. ಅವರು ಯಾರು ಈಗ ಭಾರತ ಮಾತಾಕಿ ಜೈ ಅನ್ನೋದಿಲ್ಲ. ಎಷ್ಟೋ ಮಂದಿ ಭಾರತ ಮಾತಾಕಿ ಜೈ ಅನ್ನೋಲ್ಲ. ನಾವು ಹಿಂದೂಗಳಾದವರು ನಮ್ಮ ದೇಶವನ್ನ ತಾಯಿ ರೂಪದಲ್ಲಿ ಗೌರವಿಸ್ತೇವೆ. ಅಂತ ಒಬ್ಬ ಅಂತ ಒಂದು ದೇಶವನ್ನು ಕಟ್ಟತಕ್ಕಂತ ಕೆಲಸ ಯಾರು ಮಾಡಕತ್ತಾರ ಅಂದ್ರೆ ನಮ್ಮ ಕನ್ನೇರಪ್ಪರು ಮಾಡಕತ್ತಾರ. ಕನ್ನೇರಪ್ಪರು ಮಾಡಕತ್ತಾರ ಅಂದ್ರೆ ಅವರು ಬಹಳ ತಿಳಿದವ್ರು ಅದಾರ. ಅವ್ರೇನ ಹುಚ್ಚರಲ್ಲ, ಅಷ್ಟೇನ್ ದೊಡ್ಡರಲ್ಲ. ಎದುರು ಸಲುವಾಗಿ ಮಾತಾಡಿದ್ರು ಆ ಮಾತಿನ ಹಿಂದೆ ಅರ್ಥ ಏನದ ಅದನ್ನ ತಿಳ್ಕೊಬೇಕಾಗೈತಿ. ಸೌಮ್ಯದಿಂದ ಹೇಳಿದ್ರ ಈಗ ಹತ್ತಾರು ವರ್ಷದಿಂದ ನಮ್ಮ ದೇವತೆಗಳನ್ನೆಲ್ಲ ಬೈತಾ ಬಂದ್ರು, ಅತ್ಯಂತ ಕೀಳು ಮಟ್ಟದಲ್ಲಿ ನಿಂದನೆ ಮಾಡಿದ್ರು. ಆದ್ರೆ ಅವ್ರಿಗೆ ಒಬ್ಬರಲ್ಲಿ ಯಾರು ಏನ್ ಅನ್ಬೇಕಾಗಿತ್ತಲ್ಲ ಈ ಕಾಂಗ್ರೆಸ್ ಸರ್ಕಾರ? ಹಾ ಯಾರು ಅನ್ಬೇಕಾಗಿತ್ತಲ್ಲ? ಇನ್ನೇನು ಸಾಮಾನ್ಯ ಆದವರು ಯಾರು ಏನಾರ ಅಂದ್ರ ಅವ್ರು ಕಾವಿ ಬಟ್ಟೆ ಹಾಕಿದಾರಪ್ಪ, ಅವ್ರು ಏನಂದ್ರೆ ನಮ್ಮ ಪಾಪ ಬರ್ತಂತ ಸುಮ್ಮನೆ ಉಳಿದರು. ಆದ್ರ ಕನ್ನೇರಪ್ಪ ಎತ್ತದಾರ ಅಷ್ಟೇ ಅಲ್ಲ, ಇವತ್ತ ಇನ್ನು ಮ್ಯಾಲ ಯಾರು ನಮ್ಮ ದೇವತೆಗಳನ್ನ ನಮ್ಮ ಧರ್ಮವನ್ನ ಹೀಯಾಳಿಸಿದ್ರ ಎಲ್ಲಿ ಯಾರು ಹೇಳ್ತಾರಲ್ಲ ಅದೇ ಸ್ಟೇಜ್ ಮೇಲೆ ನಾವು ಅವರ ಕನ್ನೇರಪ್ಪ ಏನು ಭಾಷೆ ಬರ್ತಾರಲ್ಲ ಅದನ್ನ ನಾವೆಲ್ಲ ಉಪಯೋಗ ಮಾಡ್ಬೇಕಾಗ್ತದ. ಅಂದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಧರ್ಮವನ್ನ ನಮ್ಮ ದೇವತೆಗಳನ್ನ ಹೀಯಾಳಿಸಲು ಜನ ಬಿಡ್ತಾರ. ಈ ನಾಟಕ ಮಾಡೋ ಕಂಪನಿ ಏನೈತಲ್ಲ, ಈ ಡೋಂಗಿ ಸ್ವಾಮಿಗಳು ಏನದಾರಲ್ಲ, ಅವ್ರು ನಮ್ಮ ಧರ್ಮವನ್ನ ನಮ್ಮ ದೇವತೆಗಳನ್ನ ಹೀಯಾಳಿಸೋದು ಬಿಡ್ತಾರೆ. ಅಲ್ಲಿವರೆಗೆ ಅವ್ರಿಗೆ ನಾವು ವಿರುದ್ಧವಾಗಿ ನಿಲ್ಲದಲ್ಲ, ಅವ್ರ ವಿರುದ್ಧವಾಗಿ ಮಾತಾಡ್ತಿದ್ರ ಅವ್ರು ಏನ್ ಮಾಡ್ತಾರೆ, ಇನ್ನೂ ಅತ್ಯಂತ ಕೆಟ್ಟದಾಗಿ ನಮ್ಮ ಧರ್ಮವನ್ನು ಹೀಯಾಳಿಸ್ತಾರೆ, ಅತ್ಯಂತ ಕೆಟ್ಟದಾಗಿ ನಮ್ಮ ಧರ್ಮ ನಮ್ಮ ದೇವತೆಗಳನ್ನ ಹೀಯಾಳಿಸ್ತಾರೆ. ಅದಕ್ಕೆ ಆ ಮಟ್ಟಕ್ಕೆ ನಾವು ಬಿಡಬಾರ್ದು. ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲರೂ ದೇವ್ರ ಮಕ್ಕಳನ್ನ, ನಾವೆಲ್ಲರೂ ಆತ್ಮ ಸ್ವರೂಪಿಗಳು. ನಮ್ಮ ಧರ್ಮ ಸನಾತನ ಧರ್ಮ, ನಮ್ಮ ಧರ್ಮ ಯುಗ ಯುಗಾಂತರದಿಂದ ಬಂದಂತ ಧರ್ಮ. ಯಾವ ಯುವ ಇಂದು ನಿನ್ನೆ ಹುಟ್ಟಿ ಎಂದು ಕಣ್ಣು ತೆಗೆದಂತ ಧರ್ಮಗಳ ನಮ್ಮ ಧರ್ಮಕ್ಕೆ ಪಾಠ ಹೇಳಕ್ಕೆ ಬರ್ತಾವಲ್ಲ, ಆ ನಮ್ಮ ಧರ್ಮಕ್ಕೆ ಪಾಠ ಹೇಳಕ್ ಬರ್ತಾವ. ನಮ್ಮ ಧರ್ಮದ ಪಾಠವನ್ನು ಕಲಿತ ಇವರ ಹಿಂದೆ ಏನು ಪೂರ್ವಜರಿದ್ದಾರಲ್ಲ, ಇವರೆಲ್ಲ ತಮ್ಮ ಧರ್ಮಗಳ ಹುಟ್ಟಕ್ಕೆ ಬಂದರು. ಅದಕ್ಕಾಗಿ ನಮ್ಮ ಧರ್ಮವನ್ನ ನಮ್ಮ ಸಮಾಜವನ್ನು ಒಡ್ಲಿಕ್ಕೆ ಬಿಡಂಗಿಲ್ಲ. ಇಲ್ಲ, ಲಿಂಗಾಯತ ಸಮಾಜ ಏನದಲ್ಲ ಅದೆಲ್ಲ ನಮ್ಮ ಸಮಾಜನ. ಎಲ್ಲ ಶಿವಶರಣರು ಹೇಳಿದ್ರೆ ಎಲ್ಲರೂ ನಮ್ಮವ್ರನ್ನ. ಯಾಕಂದ್ರೆ ಶಿವಶರಣರು ಎಲ್ಲಾರು ಯಾರನ್ನ ಆರಾಧನೆ ಮಾಡಿದ್ರು? ಬಸವಣ್ಣ ಯಾರು ಆರಾಧನೆ ಮಾಡಿದ್ರು? ಕೂಡಲ ಸಂಗಮನ ಆರಾಧನೆ ಮಾಡಿದ್ರು. ಕೂಡಲ ಸಂಗಮನ ಆತನ ಬಿಟ್ಟು ಕೊಡಕ್ಕೆ ಸಾಧ್ಯತೆ ಅಂದ್ರೆ ನಾವ್ ಯಾರು ಹಿಂದೂಗಳು ಆ ಬಸವಣ್ಣ ಬಿಟ್ಟು ಕೊಡಕ್ಕೆ ಸಾಧ್ಯ ಇದ್ದಾನ? ಎಲ್ಲ ಶಿವಶರಣರು ಯಾರು ಬಿಟ್ಟು ಕೊಡಕ್ಕೆ ಸಾಧ್ಯ ಇದ್ದಾನ? ಬಿಟ್ಟು ಕೊಡಕ್ಕೆ ಸಾಧ್ಯನಿಲ್ಲ, ಯಾವಾಗಲೂ ಬಿಟ್ಟು ಕೊಡಂಗಿಲ್ಲ. ಆದ್ರೂ ನಾವು ನಮ್ಮ ನಮ್ಮೊಳಗೆ ಬೆಂಕಿ ಹಚ್ಚಿ ನಮ್ಮನ್ನು ಹೊಡೆದು ಅವ್ರು ಆಳಕ್ಕೆ ಪ್ರಯತ್ನ ಮಾಡ್ತಾರೋ, ಇದಕ್ಕೆ ಯಾರು ಆಸ್ಪದ ಕೊಡಂಗಿಲ್ಲ. ನಾವೆಲ್ಲರೂ ಗಟ್ಟಿಯಾಗಿ.
ಕನೇರಿ ಶ್ರೀಗಳಾಗಿರ್ತಕ್ಕಂಥ ನಿರ್ಬಂಧನೆ ಹೇರಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಸಲುವಾಗಿ ಹಿಂದೂ ಜನಜಾಗರಣ ವೇದಿಕೆ ಹಾಗೂ ಶ್ರೀರಾಮ ಸೇನೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹರಗುರು ಚಲಕೋಟಿಗಳ ಚಲಾವರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಧರ್ಮದ ಜಾಗೃತಿಯನ್ನ ಜನರಲ್ಲಿ ಮೂಡಿಸಬೇಕು, ಶಾಂತಿಯನ್ನ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಧರ್ಮದ ಹೆಸರಿನ ಮೇಲೆ ಜನಜಾಗೃತಿ ಜನಜಾಗೃತಿಗೊಳಿಸಿರ್ತಕ್ಕಂಥವರ ಮೇಲೆ ನಿರ್ಬಂಧನೆ ಹೇರುತ್ತಿರ್ತಕ್ಕಂಥದ್ದು ಇದು ಖಂಡನೀಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಜನಜಾಗೃತಿಗೊಳಿಸಬೇಕು ಅನ್ನೋದೇ ಅವರ ಮೂಲ ಉದ್ದೇಶ. ಅದಲ್ಲದೆ ಕೃಷಿಯನ್ನ ತನ್ನ ಕಾಯಕವನ್ನ ಅನ್ನುವುದರ ಜೊತೆ ತೊಡಗಿಸಿಕೊಂಡು ಇಡೀ ಮಾನವ ಕುಲ ಇವತ್ತಿನ ದಿವಸ ನಾವು ಗೋವ ಪೂಜೆಯನ್ನು ಮಾಡ್ತಿರ್ತಕ್ಕಂಥ, ಗೋವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಗೋ ಸಂತತಿಗಳನ್ನ ತರುವುದರ ಮುಖಾಂತರವಾಗಿ ಎಲ್ಲರೂ ಗೋಪೂಜೆ ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗೆ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬರೇ ಒಬ್ಬರ ಅಜ್ಜರು ಅದು ಕನ್ನೇರಿ ಮಠದ ಶ್ರೀಗಳು ಅಂತ ಹೇಳಲಿಕ್ಕೆ ನಾವು ಬಹಳ ಸಂತೋಷ ವ್ಯಕ್ತಪಡಿಸ್ತಾರೆ.
ಅದ್ರ ಜೊತೆಗೆ ಇವತ್ತು ರಾಜ್ಯ ಸರ್ಕಾರದ ಒಂದು ಹುನ್ನಾರ ಇದೆ. ರಾಜ್ಯ ಸರ್ಕಾರ ಹುನ್ನಾರ ಏನಂತಂದ್ರೆ, ಜೈಲಲ್ಲಿ ಇರ್ತಕ್ಕಂಥ ಕೈದಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ರಕ್ಷಣೆ ಮಾಡ್ತಿರ್ತಕ್ಕಂಥದ್ದು, ಅವರಿಗೆ ಜೈಲಿನಲ್ಲಿ ಮೊಬೈಲು, ಪಕ್ವಾನದ ಊಟ ಎಲ್ಲವನ್ನು ಕೊಡೋದ್ರ ಮುಖಾಂತರವಾಗಿ ಅವರನ್ನು ರಕ್ಷಣೆ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಕನೇರಿ ಶ್ರೀಗಳನ್ನು ಒಳಗೊಂಡು ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರಲ್ಲಿ ಬುರುಡೆ ಅನ್ನುವಂಥದ್ದೊಂದು ಹೆಸರು ಕಂಡುಕೊಂಡ್ಬಂದು ಅಲ್ಲಿ ಧರ್ಮಸ್ಥಳವನ್ನು ಅಗಿದ್ರು ಸಹಿತ ಏನೂ ಸಿಗಲಾರದಂಥ ರಾಜ್ಯ ಸರ್ಕಾರಕ್ಕೆ ಚೀಮಾರಿ ಆದರೂ ಸಹಿತ ಇವತ್ತು ಮಠಾಧೀಶರ ಮೇಲೆ ಅಪಮಾನ ಮಾಡಿರ್ತಕ್ಕಂಥ ಕಾರ್ಯ ಇನ್ನೂ ಹೋಗಾಗ್ತಾ ಇರಲಿಲ್ಲ. ಅವರು ಯಾಕೆ ಹೋಗಾಗ್ತಾ ಇರಲಿಲ್ಲ ಅಂತಂದ್ರೆ, ಎಲ್ಲ ಮಠಾಧೀಶರು ಭಾರತೀಯ ಜನತಾ ಪಡೆ ಪಾರ್ಟಿ ಕಡೆ ಇದಾರು, ಎಲ್ಲ ಮಠಾಧೀಶರು ಹಿಂದೂ ಧರ್ಮದ ಪರವಾಗಿದ್ದಾರೆ ಅನ್ನುವಂಥ ಕಲ್ಪನೆ ಅವ್ರಿಗೆ ಅದ. ಆದ್ರೆ ಎಲ್ಲ ಮಠಗಳು ಇವತ್ತಿನ ದಿವಸ ಪಕ್ಷದ ಪರವಾಗಿಲ್ಲ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿಯನ್ನ ಸಾರಿರ್ತಕ್ಕಂಥ ಮಠಗಳದ ಅನ್ನೋದನ್ನು ಮರಿಬಾರದು ಅಂತ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಘನ ಸರ್ಕಾರದ ರಕ್ಷಣಾ ಮಂತ್ರಿಗಳು, ಘನ ಸರ್ಕಾರದ ಮಂತ್ರಿಮಂಡಲದಲ್ಲಿ ಇವತ್ತಿನ ದಿವಸ ಕನೇರಿ ಮಠದ ಶ್ರೀಗಳ ಬಗ್ಗೆ ಅಪಾರವಾದ ಗೌರವವನ್ನು ಹೊಂದಬೇಕು ಹೋಗಿತ್ತು. ಆದ್ರೆ ನಿರ್ಬಂಧನೆ ಹೇರ್ತಕ್ಕಂಥದ್ದು ಇದು ಬಹಳ ದೊಡ್ಡ ಖಂಡನೀಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮುಂಬರುವ ದಿನಮಾನದೊಳಗ ಆ ನಿರ್ಬಂಧವನ್ನ ಸಡಿಲಗೊಳಿಸಿ ಆ ರಾ ಪೂಜ್ಯರು ಎಲ್ಲ ಜಿಲ್ಲೆಯಲ್ಲಿ ಸಾಮೂಹಿಕವಾಗಿ ಅಡ್ಡಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಡದೇ ಇದ್ರೆ ಇದು ಉಗ್ರ ಹೋರಾಟಕ್ಕೆ ನಾಂದಿ ಆಗ್ತದ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಹೇಳುವ ಸಲುವಾಗಿ ಇದು ಒಡೆದು ಹೋಗಿರ್ತಕ್ಕಂಥ ಹಿಂದೂ ಸನಾತನ ಧರ್ಮವನ್ನ ಒಂದ್ ಕಡೆ ಸೇರಿಸೋ ಸಲುವಾಗಿ ಇವತ್ತು ಭಾರತದಲ್ಲಿ ಇವತ್ತಿನ ಇರ್ತಕ್ಕಂಥ ಎಲ್ಲ ಜಾತಿ ಧರ್ಮದವ್ರು ನಾವೆಲ್ಲರೂ ಚೆನ್ನಾಗಿದ್ದೀವಿ, ಸಹಬಾಳ್ವೆಯಿಂದ ಬದುಕಿರ್ತಕ್ಕಂಥವ್ರು ಇದೀವಿ. ಇದನ್ನೆಲ್ಲರೂ ಗೊಂದಲ ಹಿಡಿದಿರ್ತಕ್ಕಂಥವ್ರು ನೀವು ರಾಜಕಾರಣಿಗಳು ಅನ್ನೋದನ್ನ ಮರಿಬಾರ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮ್ಮ ಗೊಂದಲದಿಂದಲೇ ಇವತ್ತಿನ ದಿವಸ ಇದಾಗ್ತಾ ಇರೋದು. ಅದಕ್ಕೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಕನೇರಿ ಮಠದ ಶ್ರೀಗಳಿಗೆ ನಿರ್ಬಂಧವನ್ನು ಹೇರಿರ್ತಕ್ಕಂಥದ್ದನ್ನ ಸಡಿಲಗೊಳಿಸಿ ಅವರಿಗೆ ಎಲ್ಲೇ ಜಿಲ್ಲೆಯಲ್ಲಿ ಸಹಿತ ಪರವಾನಗಿಯನ್ನು ಕೊಡೋದ್ರ ಮುಖಾಂತರವಾಗಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ಕಲಿಸಿ ಕರೆಸಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ
ಇದ್ದಾರೆ. ಅವರಿಗೆ ಸಹಕಾರಿಯಾಗಿ ಕೆಲವರು ವಾಚ್ಯ ಶಬ್ದಗಳಿಂದ ಬಹಿರಂಗ ಸಮಾವೇಶಗಳಲ್ಲಿ ನಿಂದಿಸುತ್ತಾರೆ. ಬಸವಣ್ಣನವರ ಹೆಸರು ಹೇಳಿ ಮಾಂಸ ತಿನ್ನು ತಿನ್ನುವಂತೆ ಮತ್ತೆ ಕುಡಿಯುವಂತೆ ಪ್ರಚೋದಿಸುವ ಇವರು ಈ ಕುರಿತು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಆಡಿದ ಮೂಲಕ ಜನೋಪಯೋಗಿ ಸೇವಾ ಚಟುವಟಿಕೆಗಳ.
ಹೀಗೆ ಎಲ್ಲ ತಾಲೂಕಲ್ಲಿ ಮೂವತ್ತೇಳು ಹೋರಾಟಗಳು, ಅದರಲ್ಲಿ ರಾಮದುರ್ಗದ ಎಲ್ಲ ಗ್ರಾಮಾಂತರ ಮತ್ತು ಶಹರದಲ್ಲಿ.
ಬಹಳಷ್ಟು ಜನ ಪೂಜ್ಯ ಸ್ವಾಮೀಜಿಗಳು ಮತ್ತು ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ತಾವು ಲಿಖಿತವಾದ ಮನವಿ ಪತ್ರವನ್ನು ಸಲ್ಲಿಸಿದ್ದೀರಿ. ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಅವರಿಗೆ ಅಡ್ರೆಸ್ ಮಾಡಿ ತಮ್ಮ ಕೋರಿಕೆ ಪತ್ರವನ್ನ ಅವರಿಗೆ ಕೊಡಬೇಕು ಅಂತ ಹೇಳಿ ನನಗೆ ಅದನ್ನ ಕೊಟ್ಟಿದ್ದೀರಿ. ನಾನು ನಿಮ್ಮ ಕೋರಿಕೆಯನ್ನ ಮತ್ತು ಏನು ತಾವು ಸಾವಿರಾರು ಸಹಿ ಸಂಗ್ರಹವನ್ನು ಮಾಡಿದ್ದೀರಿ, ಆ ಎಲ್ಲ ದಾಖಲೆ ಸಹಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವರ ಮುಖಾಂತರ ಇವತ್ತೇ ನಾನು ಸನ್ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ತಮ್ಮ ಕೋರಿಕೆಯನ್ನು ಕಳಿಸಿಕೊಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಗುರುಗಳು ಇವತ್ತು ಪ್ರತಿಭಟನೆ ಮಾಡಿದ್ರಿ, ಆ, ಶ್ರೀಗಳಿಗೆ ನಿರ್ಬಂಧ ಹೇರಿರುವಂಥದ್ದು, ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾರೆ?
ನೋಡ್ರಿ, ಸರ್ಕಾರಕ್ಕೆ ಒತ್ತಾಯ ಅಂದ್ರೆ ಏನು, ಇದು ಒಂದು ಟೂಲ್ ಕಿಟ್ ಇದು. ಅಂದ್ರೆ ಪೂರ್ವ ನಿಯೋಜಿತ ಒಂದು ವ್ಯವಸ್ಥೆ ಷಡ್ಯಂತ್ರ. ಕಮ್ಯುನಿಸ್ಟ್ರ ಮೈಂಡ್ ಸೆಟ್ನಂತವರು ಇದನ್ನು ಏನು ಮಾಡ್ಯಾರಂದ್ರೆ ಒಂದು ನಮ್ಮ ಧರ್ಮವನ್ನು ಒಡೆದಕ್ಕೊಂದು ಪೂರ್ವ ನಿಯೋಜಿತ ಪ್ಲ್ಯಾನ್ ಇದು. ಅದಕ್ಕೆ ಸುಮ್ಮನೆ ಲಿಂಗಾಯತರು, ಬಸವದ ಶರಣರು, ಬಸವ ತತ್ವ ಅಂತ ಹಿಂಗೇನೋ ಒಂದು ಕವಚ ಹಾಕ್ಕೊಂಡು ಅವ್ರು ಕೆಲಸ ಮಾಡಕತ್ತಾರೆ. ಆದರೆ ನಮ್ಮ ಹಿಂದೂ ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋದಕ್ಕೆ ಇದನ್ನು ಮಾಡ್ಯಾರ. ನಾವು ಅದನ್ನು ಬಿಡಂಗಿಲ್ಲ. ಅದಕ್ಕೆ ನಮ್ಮ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಮುಖ್ಯಮಂತ್ರಿಗಳಿಗೆ ಇದಕ್ಕೊಂದು ನಾವು ಆದೇಶ ಏನು ಮಾಡ್ತೀವಂದ್ರೆ, ಈ ಕುತಂತ್ರದ ವ್ಯವಸ್ಥೆಯನ್ನು ಬಿಟ್ಟು ರಾಜ್ಯದ ಅಭಿವೃದ್ಧಿ, ಜನಹಿತ ಕಾರ್ಯವನ್ನು ಮಾಡಿ ಜನರೊಳಗೆ ನೀವು ಭಾಳ ಬುದ್ಧಿವಂತರು, ಭಾಳ ವರ್ಷ ರಾಜಕೀಯ ಒಳಗೆ ನುರಿತವ್ರಂತ ಎಲ್ಲರೂ ಹೇಳ್ತಾರೆ. ಆದರೆ ಈ ಸಣ್ಣತನವನ್ನು ಮಾಡಿ ಸಣ್ಣವರಾಗಬೇಡ್ರಿ, ರಾಜ್ಯದ ಅಭಿವೃದ್ಧಿ ಮಾಡಿ ದೊಡ್ಡವರಾಗ್ರಿ ಅಂತ ಅವ್ರಿಗೊಂದು ಆದೇಶ ಮಾಡ್ತೀವಿ.
ಸರ್, ಯಾಕೆ ಸ್ವಾಮಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು, ಗುರುಗಳನ್ನ, ಮಠಗಳನ್ನು ಟಾರ್ಗೆಟ್ ಮಾಡ್ತಾ ಇರೋದು?
ಇದ್ರಾಗ ಸ್ವಾಮಿಗಳಿಲ್ರಿ. ಹಾಂ, ಅಂದ್ರೆ ನಮ್ಮಲ್ಲಿ ನಮ್ಮ ಹಿಂದೂ ಧರ್ಮದೊಳಗೆ ಮಠ ಶ್ರದ್ಧಾ ಕೇಂದ್ರ ಅಂದ್ರೆ ಮಠ, ಸ್ವಾಮಿಗಳು, ಗುರುಗಳು ಅಂದ್ರೆ ಭಾಳ ವಿಶೇಷ ಸ್ಥಾನವನ್ನು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಕೊಟ್ಟತಿ. ಗುರು ಪರಂಪರೆಗೆ ಹೆಚ್ಚಂತ ಉನ್ನತ ಸ್ಥಾನವನ್ನು ಕೊಟ್ಟತಿ. ಆದರೆ ಕೆಲವೊಬ್ರು ಏನು ಮಾಡ್ಯಾರಂದ್ರೆ ಅವ್ರಿಗೆ ಬೇಕಾಗಿ, ಅಂದ್ರೆ ಅನುದಾನಕ್ಕಾಗಿಯೋ ತಮ್ಮ ಬ್ಯಾಳೆ ಬೇಯಿಸ್ಕೊಳ್ಳೋ ಕೆಲವೊಂದು ಸುಳ್ಳು ಕಾವಿದಾರಿಗಳನ್ನು ಮುಂದಿಟ್ಟುಕೊಂಡು ಅವರು ತಮಗೆ ತಿಳಿದಿದ್ದು ಮಾತೆತ್ತಿರ ಬ ಬಸವ ಶರಣ ಪರಂಪರೆಗೆ ಹೋಗ್ತಾರೆ. ಖರೆ ಪಾಪ ಬಸವಣ್ಣವರು ಅವಾಗ ಹೇಳಿದ್ದನ್ನು ಒಂದು ಅನುಸರಣೆ ನಾವೇನು ಮಾಡೇವಿ ಅಂತ ಒಬ್ಬರು ಹೇಳಂಗಿಲ್ಲ. ಅವರು ಬಸವಣ್ಣ ಹಿಂಗೆ ಹೇಳ್ಯಾನು, ಬಸವಣ್ಣ ಹಿಂಗೆ ಹೇಳ್ಯಾನು, ನೀ ಏನು ಹೇಳ್ತಿಪ್ಪ ಅಂತ ಕೇರ್ ಅವ್ರ ಹತ್ರ ಉತ್ತರ ಇಲ್ಲ. ಹಾಗಾಗಿ ಅವರು ನನಗನ್ಸಿ ಮಟ್ಟಿಗೆ ಪ್ರಾಮಾಣಿಕ ಗುರುಸ್ಥಾನದೊಳಗೆ ಇದ್ದವರಲ್ಲ. ಇವ್ರು ತಯಾರು ಮಾಡಿದಂಥ ಟೂಲ್ ಕಿಟ್ಟಿನ ಒಂದು ಪಾತ್ರಧಾರಿ ಇರ್ಬೇಕು. ಆಗಲೇ ನಮ್ಮ ಶ್ರೀಗಳು ಹೇಳಿರಲ್ಲ ಪಾತ್ರಧಾರ ಕಂಪ್ನಿ ಅಂತ, ಆ ಕಂಪ್ನಿಯೊಳಗೆ ಒಬ್ಬರು ಪಾತ್ರಧಾರಿ ಇರಬೇಕು. ಅದಕ್ಕೆ ಅಂಥ ಮುಖವಾಡವನ್ನು ನಮ್ಮ ಸಮಾಜ ಸಹನ ಮಾಡೋಂಗಿಲ್ಲ. ಇನ್ನು ನಾವು ಅವ್ರಿಗಾದ್ರೂ ಎಚ್ಚರಿಕೆ ಏನು ಹೇಳ್ತೇವೆ ಅಂದ್ರೆ, ನೀವು ಎಲ್ಲೆಲ್ಲಿ ನಮ್ಮ ದೇವತೆಗಳನ್ನು ಅವಮಾನಿಸ್ತೀರಿ ಅಲ್ಲೆಲ್ಲಿ ನಾವು, ನೀವು ಬರೀ ಹಿಂಗೆ ಸರ್ಕಾರದ ಕುತಂತ್ರ ತೊಗೊಂಡು ನಿರ್ಬಂಧ ಹೇರಾಕೆ ಮಾಡ್ತಿರಲ್ಲ, ನಮ್ಮ ಭಕ್ತರ ಕಡೆಯಿಂದ ಕಲ್ಲು ತೊಗೊಳ್ಳುವಂಥ ವಿಷ ವಿಚಾರವನ್ನು ನಾವು ಮಾಡಿಸ್ತೀವಿ.